ಸಾಮಾನ್ಯವಾಗಿ ಜಾತ್ರೆಗಳಲ್ಲಿ ದೇವರ ವಿಗ್ರಹ ಮೆರವಣಿಗೆ, ಕೊಂಡೋತ್ಸವ ನೋಡ್ತೇವೆ. ಆದ್ರೆ ವಿಜಯಪುರ ಜಿಲ್ಲೆಯ ಕವಡಿಮಟ್ಟಿಯಲ್ಲಿ ನಡೆಯುವ ಜುಮ್ಮಣ್ಣೇಶ್ವರ ಮುತ್ಯಾನ ಜಾತ್ರೆಯ ವಿಶೇಷತೆ ನೋಡಿದ್ರೆ ನೀವೊಂದ್ಸಲ ಕನ್ಫ್ಯೂಸ್ ಆಗ್ತೀರಾ. ಇದೇನ್ ಜಾತ್ರೆನ ಹೊಡೆದಾಟನ ಅಂತ ಗೊಂದಲಕ್ಕೊಳಗಾಕೋದಂತೂ ಖಚಿತ.
ಉತ್ತರ ಕರ್ನಾಟಕದಲ್ಲಿ ನಡೆಯುವ ಜಾತ್ರೆಗಳನ್ನ ನೋಡುವುದೇ ಚೆಂದ. ಪ್ರತಿಯೊಂದು ಜಾತ್ರೆಯೂ ಹಲವಾರು ವೈಶಿಷ್ಟ್ಯತೆಗಳಿಂದ ಕೂಡಿರುತ್ತೆ. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಕವಡಿಮಟ್ಟಿ ಗ್ರಾಮದಲ್ಲಿ ಜುಮ್ಮಣ್ಣೇಶ್ವರ ಜಾತ್ರೆ ನಡೆಯಿತು. ಪ್ರತಿ 3 ವರ್ಷಕ್ಕೊಮ್ಮೆ ನಡೆಯುವ ಈ ಜಾತ್ರೆಯ ವಿಶೇಷವೇ ಬಡಿಗೆಗಳಿಂದ ಬಡಿದಾಡುವುದು. ಪೂಜಾರಿ ಹಾಗೂ ಕುಂಟೋಜಿ ಮನೆತನದವರು ಜಾತ್ರೆಯ ಉಸ್ತುವಾರಿಯನ್ನ ನೋಡಿಕೊಳ್ಳುತ್ತಾರೆ. ಬಡಿಗೆ ಜಾತ್ರೆಗೆ ಕುಂಟೋಜಿ ಮನೆತನದವರೇ ಬಡಿಗೆಗಳನ್ನ ಸಂಗ್ರಹಿಸುತ್ತಾರೆ. ಕುಂಟೋಜಿ ಅವರ ಮನೆಯಿಂದ ತಾಳ ಮೇಳ ಡೊಳ್ಳಿನೊಂದಿಗೆ ಬಡಿಗೆಗಳನ್ನ ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋದ ನಂತರ ಬಡಿಗೆ ಜಾತ್ರೆಗೆ ಚಾಲನೆ ಸಿಗುತ್ತದೆ. ಬಡಿಗೆಗಳನ್ನ ತಂದ ತರುವಾಯ ಬಡಿಗೆಗಳಿಂದ ಬಡಿದಾಡಿಕೊಳ್ಳುವ ಸಂಪ್ರದಾಯ ಪ್ರಾರಂಭವಾಗುತ್ತದೆ. ಜುಮ್ಮಣ್ಣೇಶ್ವರ ದೇವಸ್ಥಾನದಿಂದ ಪ್ರಾರಂಭವಾದ ಬಡಿಗೆಗಳ ಬಡಿದಾಟ 2 ಕಿಲೋಮೀಟರ್ವರೆಗೂ ದೂರ ಸಾಗುತ್ತದೆ. ಪರಸ್ಪರ ಬಡಿಗೆಗಳಿಂದ ಬಡಿಯುವುದನ್ನು ನೋಡುವುದೇ ಒಂದು ಸಂಭ್ರಮ. ಒಂದು ವೇಳೆ ಬಡಿಗೆಗಳಿಂದ ಗಾಯಗಳಾದರೆ ಭಂಡಾರ ಜಾತ್ರೆಗೆಂದೇ ವಿಶೇಷವಾಗಿ ಮಾಡಿಟ್ಟಿರುವ ಬಾಣವನ್ನ ಮಿಶ್ರಣ ಮಾಡಿ ಗಾಯದ ಮೇಲೆ ಹಚ್ಚಲಾಗುತ್ತದೆ.
3 ವರ್ಷಕ್ಕೊಮ್ಮೆ ಶ್ರೀ ಜುಮ್ಮಣ್ಣೇಶ್ವರ ಜಾತ್ರಾ ಒಂದು ಇದರಲ್ಲಿ ಏರ್ಗುಡಿ ಹಬ್ಬವನ್ನು ಪೂಜಾರಿ ಸಮುದಾಯದವರೆಲ್ಲ ಕೂಡಿ ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ತಾರೆ. ಅದೇ ರೀತಿಯಾಗಿ ಈ ಜಾತ್ರೆಯಲ್ಲಿ ಜೋಡು ಪಲ್ಲಕ್ಕಿಗಳ ಮೆರವಣಿಗೆ ಆಗೋದ್ರೊಂದಿಗೆ ಹೂಕಾಯಿಗಳು ಏರೋದ್ರೊಂದಿಗೆ ಎಲ್ಲ ಬಂದಂಥ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನು ಮಾಡಿಸುವ ಮೂಲಕವಾಗಿ 4 ಗಂಟೆಗೆ ಸರಿಯಾಗಿ ಬಡಗಿ ಹಬ್ಬ ಆರಂಭ ಆಗ್ತದೆ. ಇದನ್ನು ನಾವು 3 ವರ್ಷದಿಂದ ನೋಡ್ತಾ ಇದ್ದೀವಿ. ಕಳೆದ 15 ವರ್ಷಗಳಿಂದ ಈ ಹಬ್ಬವನ್ನು ನಾವು ನೋಡ್ತಾ ಇದ್ದೀವಿ. ತುಂಬ ಒಂದು ರೋಮಾಂಚನಕಾರಿ. ಸಹಸ್ರಾರು ಜನರು ಈ ಒಂದು ಹಬ್ಬದಲ್ಲಿ ಭಾಗಿಯಾಗಿ ಶ್ರೀ ಜುಮ್ಮಣ್ಣೇಶ್ವರ ಒಂದು ಕೃಪೆಗೆ ಪಾತ್ರರಾಗ್ತಾರೆ.
ಸುಮಾರು 3 ಗಂಟೆಗಳಿಗೂ ಅಧಿಕ ಕಾಲ ಬಡಿಗೆಗಳಿಂದ ಬಡಿದಾಡಿದ ಆಯಾಸವೆಲ್ಲ ಬಾವಿಗೆ ಬಿದ್ದ ಕೂಡಲೇ ಪರಿಹಾರವಾಗುತ್ತದೆ. ಬಡಿಗೆ ಏಟು ಬಿದ್ದ ಗಾಯವೆಲ್ಲ ಮಾಯವಾಗುತ್ತದೆ ಎಂಬುದು ಪ್ರತೀತಿ. ಗ್ರಾಮದಿಂದ ವಿವಾಹವಾಗಿ ಹೋಗುವ ಮಹಿಳೆಯರೆಲ್ಲ ತಪ್ಪದೆ ಜಾತ್ರೆಗೆ ಆಗಮಿಸುತ್ತಾರೆ. 3 ವರ್ಷಗಳಿಗೊಮ್ಮೆ ನಡೆಯುವ ಜುಮ್ಮಣ್ಣೇಶ್ವರ ಜಾತ್ರೆಯ ಬಡಿಗೆ ಬಡಿದಾಟವೇ ವಿಶೇಷವಾಗಿರುತ್ತೆ. ಕ್ಯಾಮ್ರಾಮ್ಯಾನ್ ಸುರೇಶ್ ಚಿನಗುಂಡಿ ಜೊತೆ ಶರಣು ಮಸಳಿ, TV5 Vijayapura.